Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇತ್ತ ಬಿಜೆಪಿ ವಿಚಾರದಲ್ಲಿ ನೋಡೋದಾದ್ರೆ ದಾವಣಗೆರೆಯಲ್ಲಿ ಇವತ್ತು ಬಿಜೆಪಿ ರೆಬಲ್ಸ್ಗಳ ಶಕ್ತಿ ಪ್ರದರ್ಶನ. ಜಿ.ಎಂ Siddeshwar 74ನೇ ಜನ್ಮದಿನದ ಹಿನ್ನೆಲೆ ಕಾರ್ಯಕ್ರಮ ಇದೆ. ದಾವಣಗೆರೆಯ ರೇಣುಕಾ ಮಂದಿರದಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ, ಗೋವಿಂದ ಕಾರಜೋಳ, ಶ್ರೀರಾಮುಲು, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ ಹಾಗೆ ಶಾಸಕ ಸುನಿಲ್ ಕುಮಾರ್ ಕೂಡ ಭಾಗವಹಿಸ್ತಾರೆ. ಸೊ ದಾವಣಗೆರೆಯಲ್ಲಿ ಇವತ್ತು ಬಿಜೆಪಿಯ ರೆಬೆಲ್ಸ್ ಶಕ್ತಿ ಪ್ರದರ್ಶನ ನಡೆಯುತ್ತೆ. ಯಾವೊಂದು ಸಂದರ್ಭ ಅಂತ ಅಂದರೆ ಅದು ಜಿ.ಎಂ Siddeshwar ಅವರ 74ನೇ ಜನ್ಮದಿನ ಆಚರಣೆ. ಸೊ ದಾವಣಗೆರೆಯ ರೇಣುಕಾ ಮಂದಿರದಲ್ಲಿ ಅದ್ದೂರಿ ಕಾರ್ಯಕ್ರಮ. ಇದರಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ, ಗೋವಿಂದ ಕಾರಜೋಳ ಹಾಗೆ ಶ್ರೀರಾಮುಲು, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಶಾಸಕ ಸುನಿಲ್ ಕುಮಾರ್ ಭಾಗವಹಿಸ್ತಾರೆ. ಇನ್ನು Pralhad Joshi ಸಂಧಾನಕ್ಕೂ ಕೂಡ ಬಗ್ಗದಂತ ರೆಬಲ್ಸ್, ನನ್ನ ನಿರ್ಧಾರ ನನ್ನ ಜನ್ಮದಿನದಂದು ಹೇಳುವೆ ಅಂತ 2 ದಿನಗಳ ಹಿಂದೆ ಹೇಳಿಕೆ ಕೊಟ್ಟಿದ್ರು ಜಿ.ಎಂ Siddeshwar. ಜಿ.ಎಂ Siddeshwar ಇಂದಿನ ಹೇಳಿಕೆ ಬಗ್ಗೆ ಭಾರೀ ಕುತೂಹಲ ಉಂಟಾಗಿದೆ. ಬಿಜೆಪಿ 2 ಗುಂಪಿನ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ, ಯಾರು ಏನು ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಎಲ್ಲ ವಿಚಾರಗಳನ್ನ ನನ್ನ ಜನ್ಮದಿನದ ಸಂದರ್ಭದಲ್ಲಿ ಹೇಳ್ತೀನಿ ನಾನು ಅಂತ ಹೇಳಿದರು. ಬಂಡಾಯದ ಬಗ್ಗೆ ಸುಳಿವನ್ನು ಕೊಟ್ಟಿದ್ದಂತ ಮಾಜಿ ಸಂಸದ ಒಂದಷ್ಟು ಸುಳಿವು ಕೊಟ್ಟಿದ್ರು. ಈಗ ಕುತೂಹಲ ಇರೋದು ಜನ್ಮದಿನದ ಸಂದರ್ಭದ ಅವತ್ತು ಏನು ಹೇಳ್ತಾರೆ ಅವರ ಬರ್ತ್ಡೇ ದಿನ ಅನ್ನೋದು. ಈಗ Pralhad Joshi ಸಂಧಾನ ಮಾಡುವಂಥ ಪ್ರಯತ್ನ ಪಟ್ಟರು, ಒಂದಷ್ಟು ವಾರ್ನಿಂಗ್ ಕೊಡುವಂಥದ್ದು ಕೂಡ ಆಯಿತು. ರೇಣುಕಾಚಾರ್ಯ ಅವರಿಗೆ ಓಪನ್ ಈ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ ಅನ್ನೋದ್ರ ಬಗ್ಗೆ ಕೂಡ ತಿಳಿಸಲಾಯಿತು. ಆದರೆ ಈಗ ಈ ಒಳ ರಾಜಕೀಯ ಏನಿದೆ ಅದೇನು ಈ ಜನ್ಮದಿನದ ಸಂದರ್ಭದಲ್ಲಿ ನಾನು ಹೇಳ್ತೀನಿ, 2 ದಿನಗಳ ಹಿಂದೆ ಜಿ.ಎಂ Siddeshwar ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ ಕುತೂಹಲ ಮೂಡಿಸಿದೆ ಈಗ. ಸೊ ಬಂಡಾಯದ ಬಗ್ಗೆ ಏನಾದರೂ ಯೋಚನೆ ಮಾಡಿದಾರಾ ಏನು? ಬಹಳ ಸ್ಪಷ್ಟವಾಗಿ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬಾರದು ಅನ್ನೋದು ಒಂದಷ್ಟು ಶಾಸಕರು ಈಗ ರೆಬೆಲ್ ಶಾಸಕರ ಮನವಿ ಅಥವಾ ಒತ್ತಾಯ. ಬಿಜೆಪಿ ರೆಬಲ್ಸ್ ಟೀಮ್ಗೆ ಬೆಳಗಾವಿಯಲ್ಲಿ ಇಲ್ಲಿ ಲಖನ್ ಹಾಗೆ ಲಖನ್ ಜಾರಕಿಹೊಳಿ ರೆಬಲ್ಸ್ ಭೇಟಿಯಾಗಿರೋದು. MLC Lakhan ಭೇಟಿ ಮಾಡಿಸಿದಂಥ ರಮೇಶ್ ಜಾರಕಿಹೊಳಿ, ನೀವು ನಮ್ಮ ಟೀಮ್ಗೆ ಬರ್ತೀರಿ ಅಂತ ನಮ್ಮನ್ನ ಕರೆತಂದಿದ್ದಾರೆ, ನಮ್ಮನ್ನ ಕರೆದುಕೊಂಡು ಬಂದಿದ್ದಾರೆ ಅಂತ ಲಿಂಬಾವಳಿ. ನೀವು ನಮ್ಮ ಟೀಮ್ಗೆ ಬರ್ತೀರಿ ಅಂತ ನಮ್ಮನ್ನ ಕರೆದಿದ್ದಾರೆ, ನಾವು ನಿಮ್ಮ ಟೀಮ್ನಲ್ಲಿ ಇದ್ದಂಗೆ ಅಂತ MLC Lakhan ಕೂಡ ಹೇಳಿದರು. ಹಾಗಾಗಿ ರೆಬಲ್ ಟೀಮ್ಗೆ ಮತ್ತೊಬ್ಬ ನಾಯಕನ ಎಂಟ್ರಿ ಆಗ್ತಿದೆ, ಅದು ಲಖನ್ ಜಾರಕಿಹೊಳಿ. MLC Lakhan ಭೇಟಿ ಮಾಡಿಸಿದ್ದಾರೆ ರಮೇಶ್ ಜಾರಕಿಹೊಳಿ. ನೋಡಿ, ನೀವು ಅಲ್ಲಿ ನೋಡ್ಬೋದು, ಕುಮಾರ್ ಬಂಗಾರಪ್ಪ ಸೇರಿದ ಹಾಗೆ ಲಿಂಬಾವಳಿ ಎಲ್ಲ ನಾಯಕರಿದ್ದಾರೆ.
ಈಗ ನಮ್ಮ ಟೀಮ್ನಾಗ ಬರ್ತೀರಿ ನೀವು ಅಂತ ಹೇಳಿ ಕರ್ಕೊಂಡ್ ಬಂದಾರ.
ನಾವು ಟೀಮ್ನಾಗ ಇದ್ದಂಗೆ ಟೀಮ್ನಾಗ ಇದ್ದಂಗೆ ನಾವು ಟೀಮ್ನಾಗ ಸುಮ್ಮ ಅಲ್ಲಿ ಬೆಳಗಾವಿ ಸಲುವಾಗಿ ಈ ಕಡೆ ಇದ್ದಂಗೆ ನಾವು ಸ್ವಲ್ಪ ಈ ಕಡೆ ಸ್ವಲ್ಪ.
ಈ ಕಡೆ ಜಗದೀಶ್ ಶೆಟ್ಟರ್ ಹೋಗ್ಬೇಕಂದ್ರ ಆ ಕಡೆ ಪ್ರಿಯಾಂಕಾ ಹೋಗ್ಬೇಕಂದ್ರ ನಾವು ಇಲ್ಲಿ ಬರೋದು ನಾವು ನಮ್ಮೂರ್ನ ಒಂದು ಫೋಟೋ ಅದಾವ್ರಿ ಈ ಕಡೆ ನಮ್ಮ ಫಾಲೋವರ್ಸ್
ಪಾರ್ಟಿದ 28 ಕ್ಯಾಂಡಿಡೇಟ್ ಬೇರೆ ಇದ್ರೆ ನಿಮ್ದು 28 ಬೇರೆನೆ. ಮಾಡ್ರಿ.
ಹೇಳ್ಬಿಟ್ರು ಅವರಿಗೆ BJP Congress Chikkodi.
ನಮ್ಮ ದಾವಣಗೆರೆ ಪ್ರತಿನಿಧಿ ಬಸವರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಬಸವರಾಜ್, ಈಗ ನಾವು ಗಮನಿಸ್ತಾ ಇದ್ದೀವಿ, ಒಂದ್ ಕಡೆ ಶಕ್ತಿ ಪ್ರದರ್ಶನ ರೆಬಲ್ಸ್ ಕಡೆಯಿಂದ ಜಿ.ಎಂ Siddeshwar ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ, ಇನ್ನೊಂದ್ ಕಡೆ ಲಖನ್ ಜಾರಕಿಹೊಳಿ ಕೂಡ ಈ ಕ್ಯಾಂಪಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಏನಾಗ್ತಿದೆ ಅಂತ ಈ ರೆಬಲ್ ಒಂದು ಕ್ಯಾಂಪ್ನಲ್ಲಿ?
ಅವಿನಾಶ್, ಮೊದಲಿದ್ದು ನೋಡ್ತಾ ಇರ್ಬೇಕು. ಇನ್ನು ಕಳೆದ ಲೋಕಸಭಾ ಚುನಾವಣೆ ಆಯಿತು. ಅದಾದ ನಂತರ ಬಿಜೆಪಿ ರಾಜ್ಯ ಬಿಜೆಪಿಯಲ್ಲಿ ಸಂಪೂರ್ಣವಾಗಿ ಎರಡು ಬಣಗಳಾಗಿತ್ತು. ಅದು ವಿಶೇಷವಾಗಿ ದಾವಣಗೆರೆ ಜಿಲ್ಲೆಯಲ್ಲಿ ಕೂಡ ಏನು ಕಳೆದ ಒಂದು ಲೋಕಸಭೆ ಚುನಾವಣೆಯಲ್ಲಿ ಏನು ಪಕ್ಷ ವಿರೋಧಿ ಚಟುವಟಿಕೆ ನಡೀತು, ಅದಕ್ಕೆ ನಮಗೆ ಸೋಲಿಗೆ ಕಾರಣ ಆಯಿತು, ತಮ್ಮ ಪತ್ನಿಗೆ ಸೋಲಿಗೆ ಕಾರಣ ಆಯ್ತು ಅಂತ ಕಾರಣವನ್ನು ಇಟ್ಕೊಂಡು ಇಷ್ಟು ದಿನ ಯತ್ನಾಳ್ ಅವ್ರ ಜೊತೆ ಸೇರಿ ಒಂದು ರಾಜ್ಯ ಬಿಜೆಪಿ ಅಧ್ಯಕ್ಷರ ವಿರುದ್ಧ ಒಂದು ವಾಗ್ದಾಳಿಯನ್ನು ನಡೆಸ್ತಾ ಒಂದು ಗುಂಪನ್ನು ಕಟ್ಟಿಕೊಂಡಿದ್ರು ಜೆ.ಎಂ ಸಿದ್ದೇಶ್ ಮಾಜಿ ಸಂಸದರು. ಅದಾದ ನಂತರ ಯತ್ನಾಳ್ ಅವರ ಉಚ್ಚಾಟನೆ ನಂತರ ಅವರು ನಿರಂತರವಾಗಿ ರಾಜ್ಯದ ಬೇರೆ ಬೇರೆ ಕಡೆ ಸಭೆಯನ್ನ ನಡೆಸುವುದು ಮತ್ತು ರಾಜ್ಯಾಧ್ಯಕ್ಷರನ್ನ ಬದಲಾಯಿಸಿ ಅಂತಕ್ಕಂಥ ಒಂದು ಆಗ್ರಹವನ್ನು ಪಡಿಸುವುದು. ಅದ್ರ ಜೊತೆ ಜೊತೆಗೆ ಏನು ಮಾಜಿ ಸಚಿವರಾದ MP Renukacharya ಅವರನ್ನ ಪಕ್ಷದಿಂದ ಯಾಕೆ ಅವ್ರಿಗೆ ಯತ್ನಾಳ್ಗೆ ಆದ ಒಂದು ಕ್ರಮ ಅವ್ರಿಗೆ ಆಗಿಲ್ಲ, ಅವರು ಕೂಡ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡುತ್ತಾ ರಾಜ್ಯದ ಬಹುತೇಕ ಕಡೆ ಒಂದು ಸಭೆಯನ್ನು ಮಾಡ್ತಾ ರಾಜ್ಯದಲ್ಲಿ ಎಲ್ಲವೂ ಸರಿ ಇಲ್ಲ ಎಂತಕ್ಕಂಥ ಒಂದು ಬಿಜೆಪಿ ಒಳಜಗಳ ನಿರಂತರವಾಗಿ ನಡೆದಿತ್ತು. ಅದರ ಪ್ರತ್ಯೇಕವಾಗಿ ಅದಕ್ಕೊಂದು ಸಾಕ್ಷಿ ಅನ್ನುವಂತೆ ಇವತ್ತು ಒಂದು ಅವರ ಜನ್ಮದಿನ ಕಾರ್ಯಕ್ರಮ ನಡೀತಾ ಇರ್ಬೋದು. ಇದರಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥವ್ರು ಏನು ರೆಬಲ್ ಟೀಮ್ನ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರೋರು. ಇದಾದ ನಂತರ ಏನು ಅವ್ರು ಈಗಾಗಲೇ ಕೇಂದ್ರ ಸಚಿವರಾದ ಏನು ಜೋಶಿ ಅವರಿದ್ದಾರೆ, Pralhad Joshi ಅವರು ಕರೆದು ಅವರು ಎರಡೂ ಬಣಗಳ ಜೊತೆ ಮಾತನಾಡಿದ್ರು. ಅಷ್ಟಾದ್ರೂ ಕೂಡ ಅದು ಸರಿ ಹೋಗಿಲ್ಲ. ಹೀಗಾಗಿ ನಿರಂತರವಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಎಂಬತಕ್ಕಂಥ ಒಂದು ವಾದವನ್ನು ಇಟ್ಟುಕೊಂಡು ಏನು ಹೋರಾಟ ನಡೆದದ್ದು, ಅದಕ್ಕೆ ಹೊಸ ಹೊಸ ಸೇರ್ಪಡೆ ಆಗಿರ್ಬೋದು, ಹೀಗೆ MLC ಆದಂತ ಲಖನ್ ಜಾರಕಿಹೊಳಿ ಅವರು ಸೇರ್ಪಡೆ ಆಗಿರ್ಬೋದು, ಅದ್ರ ಜೊತೆ ಜೊತೆಗೆ ಇನ್ನೂ ಕೆಲವೊಂದು ಜನ ಸೇರ್ಪಡೆ ಆಗ್ತಕ್ಕಂಥ ಮತ್ತು ಮೊದಲು ಹೆಚ್ಚಾಗಿ ಅರವಿಂದ್ ಲಿಂಬಾವಳಿ ಅವರು ಏನು ಇದ್ರ ಜೊತೆ ಬರ್ತಾರಲ್ಲ, ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಒಂದು ರೆಬಲ್ ಟೀಮ್ಗೆ ಒಂದು ದೊಡ್ಡ ಶಕ್ತಿ ಅಂತ ತರ್ತಕ್ಕಂಥ ಪ್ರಯತ್ನವನ್ನ ಇದಕ್ಕೆಲ್ಲ ಹಿರಿಯರು ಅಂತ ಏನು ಜಿ.ಎಂ ಸಿದ್ದೇಶ್ ಅವರು ಅಂತಾರೆ. ವಿಶೇಷವಾಗಿ ದಾವಣಗೆರೆಯಲ್ಲಿ ಹೇಗೆ ಕಾಂಗ್ರೆಸ್ ಶಾಮನೂರು ಕೈ ಹಿಡಿತದಲ್ಲಿದೆ, ಅದೇ ಬಿಜೆಪಿ ಕೂಡ ಜಿ.ಎಂ ಸಿದ್ದೇಶ್ ಅವರ ಹಿಡಿತದಲ್ಲಿ ಇಷ್ಟು ದಿನ ಇತ್ತು. ಆದ್ರೆ ಈಗ ಆ ಹಿಡಿತ ಕೈತಪ್ಪಿದ್ರಿಂದ ರೇಣುಕಾಚಾರ್ಯ ಮತ್ತು MP ಏನು ಮಾಜಿ ಸಚಿವರಾದ ಎಸ್.ಎ. ರವೀಂದ್ರನಾಥ್ ಅವರು ಇಡೀ ತಮ್ಮ ತಗೋತಾರೆ ಎಂಬತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದ ಒಂದು ಸಮಾವೇಶಗಳು ನಡೀತಾ ಇದೆ ಅಂತ ಹೇಳ್ಬೋದು ಅವಿನಾಶ್.
ಓಕೆ, ಧನ್ಯವಾದ ಬಸವರಾಜ್.